Bheem Dhvani ನ್ಯೂಸ್ಗೆ ಸ್ವಾಗತ. ಕುಂದಗೋಳದ ಕೃಷಿ ಅಧಿಕಾರಿಗಳು Bheem Dhvani ನ್ಯೂಸ್ ಇಂಪ್ಯಾಕ್ಟ್ ಸುದ್ದಿಗೆ ಎಚ್ಚೆತ್ತುಕೊಂಡು ರೈತರ ಬೆಳೆ ನಾಶವಾದ ಪರಿಶೀಲಿಸಿದ್ರು. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮ ಸೇರಿ ಸುತ್ತಮುತ್ತಲಿನ ಹಲವಾರು ಹಳ್ಳಿಯಲ್ಲಿ ಭಾರಿ ಮಳೆಯಿಂದ ರೈತರ ಜಮೀನಿನಲ್ಲಿ ಮೊಳಕೆ ಒಡೆದ ಹೆಸರು, ಶೇಂಗಾ, ಸೋಯಾಬೀನ್, ತೊಗರಿ, ಮೆಕ್ಕೆಜೋಳ, ಈರುಳ್ಳಿ ಇತರ ಬೆಳೆಗಳು ನಾಶವಾಗಿದೆ. ಮತ್ತೊಂದು ಕಡೆ ರೈತರ ಜಮೀನಿನಲ್ಲಿ ಅಲ್ಲೊಂದು ಇಲ್ಲೊಂದು ಅಳಿದು ಉಳಿದ ಬೆಳೆಯನ್ನು ಕೂಡ ಜಿಂಕೆಗಳು ತಿಂದು ಸಂಪೂರ್ಣ ನಾಶ ಮಾಡಿದೆ. ರೈತರು ಬಿತ್ತನೆ ಮಾಡುವುದು ಬಿಟ್ಟರೆ ಹಿಂಗಾರಿನವರೆಗೂ ಖಾಲಿ ಜಮೀನನ್ನ ಬಿಡಬೇಕಾಗುತ್ತೆ ಅಂತ ರೈತರು ಖಾಲಿ ಜಮೀನನ್ನ ಹರಗುತ್ತಿದ್ದಾರೆ. ಕೆಲವು ರೈತರು ಮೊದಲು ಬಿತ್ತನೆಗೆ ಖರ್ಚು ಮಾಡಿ ಹಾಳಾಗಿ ಈಗ ಹರಗಿ ಮತ್ತೆ ಸಾಲ ಸೂಲ ಮಾಡಿ ಮರು ಬಿತ್ತನೆ ಕಾರ್ಯ ಮಾಡ್ತಾ ಇದ್ದಾರೆ. ಇನ್ನೋರ್ವ ರೈತ ದಂಪತಿಗಳು ಎಕರೆಗೆ 2,500 ರೂಪಾಯಿ ಎತ್ತಿನ ಬಾಡಿಗೆ ಕೊಡದು ಆಗದೆ ಇರುವಂತಹ ಬಡ ರೈತ ದಂಪತಿಗಳು ತಾವೇ ಮನುಷ್ಯರೇ ಎಳೆದುಕೊಂಡು ಬಿತ್ತನೆ ಮಾಡ್ತಾ ಇದ್ದಾರೆ. ಇವರ ಕಷ್ಟವನ್ನ ಕೇಳೋರು ಯಾರು? ಇಂಥವರಿಗೆ ಸರ್ಕಾರ ಏನಾದರೂ ಸೌಲಭ್ಯ ಒದಗಿಸಿಕೊಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ರು. ಇಲ್ಲಿ ಹರಗೆ ಮರು ಬಿತ್ತನೆ ಮಾಡುವಂತಹ ರೈತರಿಗೆ ಬೆಳೆ ಇಳುವರಿ ಬರುವುದಿಲ್ಲ ಎನ್ನುವುದು ಒಂದಾದ್ರೆ, ಮತ್ತೊಂದು ಕಡೆ ಬಿತ್ತನೆ ಮಾಡಿದ ಬೆಳೆ ಬರುತ್ತೆ ಎಂದು ರೈತರಿಗೆ ಭರವಸೆ ಇಲ್ಲ. ಈಗ ರೈತರು ಹಿಂದಿನ ಸಂಪ್ರದಾಯದಂತೆ ಮನಸ್ಸಿನ ನೆಮ್ಮದಿಗಾಗಿ ಬಿತ್ತನೆ ಮಾಡ್ತಾ ಇದ್ದಾರೆ. ನಮ್ಮ ಬಲ ಇದ್ರೆ ಬೆಳೆ ಬರುತ್ತೆ, ಬಲ ಇಲ್ದಿದ್ರೆ ಬೆಳೆ ಬರೋದಿಲ್ಲ. ನಾವು ದೇವರ ನಂಬಿಕೆಯಿಂದ ಬಿತ್ತನೆ ಮಾಡ್ತಾ ಇದ್ದಾವೆ ಎನ್ನುತ್ತಾರೆ ಹಳ್ಳಿಯ ರೈತರು. ಸರ್ಕಾರ ಹಾಳಾದ ರೈತರಿಗೆ ಬೆಳೆ ಪರಿಹಾರ ಕೊಡಬೇಕು ಅಂತ ಕುಂದಗೋಳ ತಾಲೂಕು ರೈತ ಸಂಘದ ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರು ಹಾಗೂ ಗ್ರಾಮಸ್ಥರು Bheem Dhvani ನ್ಯೂಸ್ ಚಾನೆಲ್ಗೆ ಆಗ್ರಹಿಸಿದ್ರು. Bheem Dhvani ನ್ಯೂಸ್ ಇಂಪ್ಯಾಕ್ಟ್ ಸುದ್ದಿಗೆ ಮಣಿದ ಸಂದರ್ಭದಲ್ಲಿ ಕುಂದಗೋಳ ತಾಲೂಕು ಕೃಷಿ ನಿರ್ದೇಶಕಿ ಭಾರತಿ ಮೆಣಸಿನಕಾಯಿ ಇವರು ರೈತರ ಜಮೀನಿಗೆ ಭೇಟಿ ಕೊಟ್ಟು ಬೆಳೆಗಳು ಹಾಳಾಗಿರುವ ಬೆಳೆಯನ್ನ ಪರಿಶೀಲಿಸಿದ್ರು. ನಂತರ ನಿಮ್ಮ ಬೆಳೆ ಸಂಪೂರ್ಣ ನಾಶವಾಗಿದೆ, ನಾವು ಶೀಘ್ರದಲ್ಲೇ ಮೇಲಧಿಕಾರಿಗಳ ಗಮನಕ್ಕೆ ತರುವುದಾಗಿ ರೈತರಿಗೆ ಭರವಸೆ ಕೊಟ್ಟಿದ್ದಾರೆ. ತಾಲೂಕಿನ ಗುಡಿನಕಟ್ಟಿ ಗ್ರಾಮದಲ್ಲಿ ರೈತ ಮಂಜುನಾಥ್ ಕುಸುಗಲ್ ಇವರ ಜಮೀನಿನಲ್ಲಿ ಪರಿಶೀಲನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಸಹಾಯಕ ಕೃಷಿ ಅಧಿಕಾರಿ ಅಂಬಿಕಾ ಮಹೇಂದ್ರಕರ್, ಆತ್ಮ ಯೋಜನೆಯ ಅಧಿಕಾರಿ ಶ್ರೀದೇವಿ ಆಲೂರಿ, ರತ್ನ ಭಾರತ ರೈತ ಸಮಾಜ ತಾಲೂಕು ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರ್, ರಾಗಪ್ಪ ಸಿದ್ದನವರ್, ರಾಜ ಮಲ್ಲಿಗವಾಡ, ತಿರ್ಕಪ್ಪ ಯೋಗಪ್ಪನವರ್, ಪಾರ್ಶ್ವನಾಥ ಕಾಶಪ್ಪನವರ್ ಸೇರಿ ಅನೇಕ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅಂದಪ್ಪ ಕೋಳೂರ, ಧಾರವಾಡ.
ಕೊಟ್ರಿ ಹಿಂಗಾಗಿ
ರೀ ಒಂದು ರೀ ಹೊಳ್ಳಿ ಆಳು ರೀ, ಅವು ಆಳು ಸಿಗಂಗಿಲ್ಲ ರೀ.
ಆಳಿಂದೆಲ್ಲ ಹೋದ ವರ್ಷ ರೀ ನಾವು 3 ಎಕರೆ ಹೊಲ ಹಾಕಿದ್ರೆ ಒಂದು ಬಟರ್ನು ಬಂದಿಲ್ಲ.
ಖರ್ಚು ಭಾಳ ಐತ್ರಿ ಅವು.
ಅದಕ್ಕೆ ಎಣ್ಣೆ ಹೊಡೇವಿ, ಕಳೆ ತೆಗ್ದೇವಿ, ಎಲ್ಲ ಮಾಡೇವಿ.
ಬಂದಿಲ್ಲ. 20 ಕೆಜಿ 20 ಕೆಜಿನೂ ಬಂದಿಲ್ಲ ರೀ.
3 ಎಕರೆ ಹೊಲ ಪಡ ಬಿತ್ರಿ ಅದು.
ಈಗ ಹತ್ತಿ ಬಿಟ್ರ ಮತ್ತ ಹೊಳ್ಳಿ ಹೆಸರ ಹಾಕ್ತೀರಿ?
ಹಾಂ ರೀ.
ಹೆಸರು ಹಿಂಗಾರಿ ಉದ್ದು ನೋಡ್ರಿ.
ಹೆಸರು ಹತ್ತಿ, ಹೆಸರು ಹತ್ತಿ ರೀ. ಇನ್ನೂ ಒಬ್ಬೊಬ್ರು ಏನು ಮಾಡ್ಯಾರ ರೀ, ಎಲ್ಲ ಹತ್ತಿ ಹಾಕಿಲ್ಲ ರೀ, ಹೆಸರು ಹಾಕ್ಯಾರ ರೀ.
ಮೆಣಸಿನ ಗಿಡಕ್ಕೆ ಯಾರು ಎಡೆ ಬಿಟ್ಟೇ ಇಲ್ಲ.
ಮೆಣಸಿನ ಗಿಡ ಜಾಸ್ತಿ ಇಲ್ಲ ಅಲ್ರಿ.
ಇಲ್ಲ ಇಲ್ಲ ಇಲ್ಲ
ಹಿಂಗಡ ಇಲ್ಲ ಇಲ್ಲ ಅಂತ
ಎಲ್ಲ ಒಂದು
ಬಿಡ್ರಿ, ಮೆಣ್ಸಿನ ಗಿಡ.
ತಿಳ್ಕೊಂಬಿಡ್ರಿ.
ಭಾಳ ಅಂದ್ರೆ ಒಂದು
ತೋಟಗಾರಿಕೆ ಇಲಾಖೆ ಶಿಫ್ಟ್ ಮಾಡ್ಬೇಕಲ್ಲ.
ಈಗ ಇನ್ಮೇಲೆ ಶೇಂಗಾ ಹಾಕ್ತೀರಿ?
ಒಂದು 20 ಎಕರೆ ನೋಡ್ರಿ.
ಶೇಂಗಾ ಇಲ್ಲ ರೀ ಮೇಡಮ್, ಹಾಕ್ಯಾರ ರೀ ಶೇಂಗಾ ಇಲ್ಲ.
ಶೇಂಗಾ ಹಾಕುವಾರ ಹಾಕ್ಯಾರ್ರಿ ಈಗ.
ಶೇಂಗಾ ಎಲ್ಲ ಪದ್ಧತಿ
ಇನ್ಮ್ಯಾಗ ಏನು ಹಾಕಂಗಿಲ್ಲ.
ಏ ಶೇಂಗಾ ಚಲೋ ಅದಾವ್ರಿ, ಶೇಂಗಾ ಚಲೋ ಅದಾವ್ರಿ.
ಅದಾವ್ರಿ. ಶೇಂಗಾ ಚಲೋ ಅದಾವ್ರಿ.
ಶೇಂಗಾ ಜಿಂಕಿ ಗಂಟು ಬರ್ತೈತಿ.
ಈ ಹೆಸರನ್ ಪೀಕ ಹೋಗೈತಿ ನೋಡ್ರಿ.
ಹೆಸರ ಹೋಗುತ್ತೆ. ನಿಮ್ಮಲ್ಲಿ ಹೆಸರು ಎಷ್ಟು ಬಿತ್ತನೆ ಆಗೈತಿ?
70% ಆಗೈತೆ ನೋಡ್ರಿ.
70% ರೀ.
ಏ
ನಮ್ಮಲ್ಲಿ ಸಂಪೂರ್ಣ ಎಲ್ಲಾ ಮಂದಿ ಬಿತ್ತೇ ಬಿಡತ್ ನೋಡ್ರಿ,
ಮೇಡಮ್, ಒಂದು ಮೇಡಮ್ ಹೆಡಿಂಗ್ ಕೇಳ್ರಿ.
ಮುಗ್ಸೇ ಬಿಟ್ಟಾರ್ರಿ.
ಬಿತ್ತೈತ್ರಿ.
ಈಗ ಹೊಳ್ಳಿ
ಒಂದ್
ಹೊಳ್ಳಿ ಮತ್ತೆ ಯಾರೇ ಬಿತ್ತಾತಾರ.
ಎರಡನೇ ಮೈರಿ ಇದ, ಎರಡನೇ ಮೈರಿ ಇದು ಬಿತ್ತುದು ಈಗ ನಾವು.
ಮತ್ತು ನಮ್ಮ
ಎಷ್ಟು 1200 ಎಕರೆ ಆಗೈತೆ
ಅದು ಜಾಸ್ತಿ ಆಗೈತ್ರಿ ನಮ್ದು,
ಹಾ, ಹೆಚ್ಚಿಗೆ ಆಗೈತ್ರಿ.
1200 ಎಕರೆ ಆಗೈತಿ.
ಹೆಚ್ಚಿಗೆ ಆಗೈತ್ರಿ. ಹೊಳ್ಳಿ ಮತ್ತೆ ಅಷ್ಟು ಪುನಃ ಪುನಃ ಅಷ್ಟು ಬಿತ್ತುದು ನೋಡ್ರಿ.
ಹೊಳ್ಳಿ ಎರಡನೇ ಬೀಜ ಮತ್ತೆ
1700 ಎಕರೆ ಐತ್ರಿ
ಈಗ
ಅರ್ಧ ಆತ್ರಿ ಈಗ.
ಮ್ಯಾಮ್ ಇವಾಗ.
ಇವೆಲ್ಲ ಏನ್ ಬರ್ತಾವ ಹೇಳ್ರಿ ಮೇಡಮ್ ಇವು ಪೀಕ್?
ಮತ್ತೆ ಹೊಳ್ಳಿ ಹೆಸರು ಹಾಕತ್ತಾರ.
ಹಾ, ಹೊಳ್ಳಿ ಹೆಸರ
ಅಲ್ರಿ ಮೇಡಮ್,
70% ಏನೋ ಬಿತ್ತನೆ ಆಗೈತೆ ರೀ.
ಅರ್ಧ ಆತ್ರಿ ಈಗ.
ಇವೆಲ್ಲ ಪೀಕ್ ಏನ್ ಬರ್ತಾವ್ರಿ ಇವು?
ಒಂದು 20% ಹತ್ತಿ
1500 ಎಕರೆ ಅಂತ ಮೇಡಮ್.
ಏನೇನಿಲ್ರಿ ನೀವು
ಹಾಕ್ಯಾರ ರೀ.
1200 ಎಕರ್ಸ್ ಮೇಡಮ್.
ಒಂದು 10% ಇನ್ನೂ ಹಾಕೋರು ಅದಾರ ರೀ.
1500 ಎಕರೆ ಬಿತ್ತನೆ ಆಗೈತಿ.
ಸಾಕಪ್ಪ.
ಮತ್ತು ಇನ್ನು ಕರೆ ಹೊಲ ಬಿಡೋದಾಗತ್ತೆ ರೀ ಹಿಂಗಾರಿ ಮಟ್ಟ. ಅದ್ರ ಸಂಬಂಧ ಬಿತ್ತಾಕತ್ತೀವಿ. ಕೈಲಿಂದ ಮತ್ತು ಬೀಜ ಗೊಬ್ಬರ ಅಂತಂದು ಹಾಕಿ ಬಿತ್ತಾಕತ್ತೀವಿ. ಅದಕ್ಕೆ ಸರ್ಕಾರದಿಂದ ಆದಷ್ಟು ಬೆಳೆ ವಿಮಾ, ಬೆಳೆ ಪರಿಹಾರ ಹಾಕಲಿ ಅಂತೇಳಿ ನಾವು ಕೇಳ್ಕೊತೀವಿ. ಊರಾಗ ಬಿತ್ತಿ ಬಿತ್ತಿ ಎಲ್ಲರೂ ರೈತರು ಬರ್ತೇವೆ. ಹೊಲ್ದಂದು ಏನೈತಲ್ಲ ಮಾಲು ಅಷ್ಟು ಚಿಗರಿ ಲುಕ್ಸಾನ್ ಮಾಡಾಕತ್ಬಿಟ್ಟೈತಿ. ಒಮ್ಮೊಮ್ಮೆ ಬಂತಂದ್ರೆ ಒಂದೊಂದು ಅರ್ಧ ಅರ್ಧ ಎಕರೆ ಹೊಲ ಮೇಯಷ್ಟು ಹಿಂಡು ಅದಾವು. ಎಲ್ಲ ಸಾಲು ಹಿಡ್ದು ಮುಂಜಾನೆ ಬೆಳತನಕ ಮೇಯ್ದು ಬಿಟ್ವು ಅಂದ್ರೆ ಅರ್ಧ ಕಿತ್ತಿರ್ತೈತಿ, ಅರ್ಧ ತಿಂದಿರ್ತೈತಿ. ಏನು ಮಾಡ್ಬೇಕು ರೀ ನಾವು ರೈತರು? ದಿನ ಕಾಯ್ದು ಮಾಯ್ದು ನಡೆಯಂಗಿಲ್ಲ. ಎಲ್ಲ ಚುಚ್ಚೇವಿ, ಬೆದರ ಕಟ್ಟೇವಿ, ಎಲ್ಲ ಹಾಕೇವಿ. ಏನು ಮಾಡಿದರೂ ಚಿಗರಿ ಬೆದ್ರಿ ಬೆದ್ರಿ ಮುಂದೆ ಹೋಗೋಲ್ಲ, ಏನಿಲ್ಲ. ಎಲ್ಲ ಇಲ್ಲೇ ಹೊಲ ತುಂಬ ಈಚೆ ಕಡೆ ಹೊಲ್ದಾಗ ಬಿಡ್ತೈತಿ, ಆಚೆ ಕಡೆ ಹೊಲ್ದಾಗ ಮೇಯ್ತೈತಿ. ಮತ್ತು ಆ ಹೊಲ್ದಾರು ಇದ್ರಂದ್ರೆ ಈ ಹೊಲಕ್ಕೆ ಬಂದು ಮೇಯ್ತೈತಿ. ಏನು ಮಾಡೋಣ ರೀ ನಾವು ಇದಕ್ಕೆ?
ಅವರು ಭಾಳ ಕಷ್ಟ ಪಡತ್ತಾರ. ಹೆಂಡತಿ ಕುಂಟಿ ಹಿಡಿತಾಳ, ಗಂಡ ಎಡಿ ಕುಂಟಿ ಜಗ್ತಾನ. ಇಂಥ ಪರಿಸ್ಥಿತಿ ಅವ್ರದ್ದು 60 ವರ್ಷ ಇಳಿ ವಯಸ್ಸಿನಾಗೂ ಇಂಥದ್ದು ಮಾಡಾಕತ್ತಾರ ಅವ್ರು. ಅವ್ರಿಗೆ ಸರ್ಕಾರ ನೆರವಿಗೆ ಬರ್ಬೇಕು. ಏನ ಈಗ ಎತ್ತಿನ ತೊಳಗೆ ಆಗಲ್ರಿ. 2 ಲಕ್ಷ 3 ಲಕ್ಷ ರೂಪಾಯಿ ಕಿಮ್ಮತ್ತಿನ ಎತ್ತು ಅದಾವ. ಈಗ ಎತ್ತಿನ ತಗೊಂಡು ನಮ್ಮ ಕಮ್ಮತನ ಎಲ್ಲ ಲಾಸ್ ಆಗತೈತಿ. ಸರ್ಕಾರ ಇವ್ರಿಗೆ ಬಾಡಿಗೆ, ಸರ್ಕಾರದಿಂದ ಬಾಡಿಗೆ ಗಳೆ ಪಳೆ ಹಿಂಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ರೆ ಚಲೋ ಆಗತ್ತೆ ಅಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೇನೆ. ಈಗೇನ್ರಿ ಅಂದ್ರೆ ಬೀಜ ಗೊಬ್ಬರ ಎಲ್ಲ ಹಾಕಿ ಕೆಲವು ಮಂದಿ ರೈತರೆಲ್ಲ ಸತ್ತ ಹೋಗ್ಯಾರ, ಏನೇನು ಇಲ್ಲ, ಹೊಳ್ಳಿ ಹರಗುದು ಹರಗುದು ಅಂತ ಮಾಡತ್ತಾರ. ಅದಕ್ಕೆ ಸರ್ಕಾರ ರೈತರ ನೆರವಿಗೆ ಶೀಘ್ರ ಬರ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊತೇನೆ.